ವಿರಿಂಚಿ ಸಂಚಿನ್ವನ್ ವಿರಚಯತಿ ಲೋಕಾನ ವಿಕಲಂ. ಬ್ರಹ್ಮದೇವರು ಜಗನ್ಮಾತೆ ಲಲಿತಾ ತ್ರಿಪುರ ಸುಂದರಿಯ ಒಂದು ಪಾದದ ಧೂಳಿನ ಕಣದಿಂದ ಇಡೀ ಬ್ರಹ್ಮಾಂಡವನ್ನ ಸೃಷ್ಟಿ ಮಾಡ್ತಾರೆ. 14 ಲೋಕಗಳನ್ನ ಒಂದಕ್ಕೊಂದು ಲೋಕಕ್ಕೆ ಸಂಬಂಧವಿಲ್ಲದಂತೆ ಸೃಷ್ಟಿ ಮಾಡ್ತಾರೆ. ಅದೇ ರೀತಿಯಲ್ಲಿ ವಿಷ್ಣು ದೇವರು 14 ಲೋಕಗಳನ್ನು ಕೂಡ ಆ ಜಗನ್ಮಾತೆಯ ಒಂದು ಧೂಳಿನ ಕಣದಿಂದ ಪಾಲನೆಯಲ್ಲಿ ಮಾಡುವಂಥದ್ರಲ್ಲಿ ಸಮರ್ಥರಾಗ್ತಾರೆ. ಅಷ್ಟೇ ಅಲ್ಲದೆ ಜಗನ್ಮಾತೆಯ ಕಾಲಿನ ಧೂಳಿನ ಒಂದು ಕಣದಿಂದ ಮಾತ್ರವಾಗಿ ರುದ್ರದೇವರು ಇಡೀ ಪ್ರಪಂಚವನ್ನ ಆವಾವ ಕಾಲಕ್ಕನುಗುಣವಾಗಿ ವಿನಾಶ ಮಾಡುವುದರಲ್ಲಿ ಸಮರ್ಥತೆಯನ್ನು ಹೊಂದುತ್ತಾರೆ. ಅಂತಹ ಜಗನ್ಮಾತಾ ತ್ರಿಪುರ ಸುಂದರಿ ಶ್ರೀ ಲಲಿತಾ ಪರಮೇಶ್ವರಿಯ ಕೋಟಿ ಲಲಿತಾ ಸಹಸ್ರನಾಮ ಪಾರಾಯಣ ಹೇಳುವಂತಹದ್ದು ಶ್ರೀ ವಿದ್ಯಾ ಪ್ರತಿಷ್ಠಾನದಿಂದ ಸಂಕಲ್ಪಿತವಾಗಿರ್ತಕ್ಕಂತಹದ್ದು. ಈ ಕೋಟಿ ಲಲಿತಾ ಮಹಾಸಹಸ್ರನಾಮದಿಂದ 1 ಕೋಟಿ ಲಲಿತಾ ಸಹಸ್ರನಾಮ ಪಾರಾಯಣ ಅಂತಂದ್ರೆ 1000 ಕೋಟಿ ನಾಮಗಳ ಉಚ್ಚಾರವಾಗುವಂತಹದ್ದು. ಅದರಿಂದ ಅದ್ಭುತವಾಗಿರ್ತಕ್ಕಂತಹ ಧಾರ್ಮಿಕ ಚೈತನ್ಯ, ಧಾರ್ಮಿಕ ಒಂದು ದಿವ್ಯವಾದಂತಹ ಶಕ್ತಿ ಹೇಳುವಂಥದ್ದು ಉದ್ಭವ ಆಗುತ್ತಂತು. ಅಂತಹ ಮಹಾಯಾಗದಲ್ಲಿ ತಾವೆಲ್ಲರೂ ಕೂಡ ಪಾಲ್ಗೊಂಡು ಶ್ರೀ ವಿದ್ಯಾ ಪ್ರತಿಷ್ಠಾನದಿಂದ ವಿಶೇಷವಾಗಿ ಹೊರಟಿರ್ತಕ್ಕಂತಹ ಸರ್ವ ಸೌಭಾಗ್ಯದಾಯಕ ವಿಧಾನದಿಂದ ಕೂಡಿರತಕ್ಕಂತಹ ಶ್ರೀ ಲಲಿತಾ ತ್ರಿಪುರ ಸುಂದರಿಯ ಸಹಸ್ರನಾಮ ಸ್ತೋತ್ರವನ್ನು ತೆಗೆದುಕೊಂಡು ಈ ಮಹಾಯಾಗದಲ್ಲಿ ಪಾಲ್ಗೊಂಡು ತಾವೆಲ್ಲರೂ ಈ ಪುಣ್ಯ ಕಾರ್ಯದಲ್ಲಿ ಭಾಗಿಯಾಗಿ ಭಗವತಿ ಜಗನ್ಮಾತೆಯ ಅನುಗ್ರಹಕ್ಕೆ ಪಾತ್ರರಾಗಿರಿ ಎಂಬುದಾಗಿ ಹೇಳ್ತೇವೆ. ನಮಸ್ಕಾರ.